ಬರ್ಬೇಕಾದ್ರೆ ನನಗೊಬ್ರು ಕೇಳಿದ್ರು, ಏನಂತಂದ್ರೆ ಇವತ್ತಿನ ಹುಡುಗರ ಯಾರು ಕೂಡ ಭಕ್ತಿ ಮಾಡಂಗಿಲ್ಲ, ದೇವ್ರ ದರ್ಶನ ಮಾಡಂಗಿಲ್ಲ, ಹೋಗಂಗಿಲ್ಲ, ಬರೀ ಕುಡಿಯೋದು ತಿನ್ನೋದು ಉಣ್ಣೋದು ಇದನ್ನ ಮಾಡ್ತಾರೋ, ಉಡಾತನ ಮಾಡ್ತಾರೋ ಅಂತ ಹೇಳ್ಸಿದ. ಯಾರು ಹೆಂಗಂತ ನಾ ಹೇಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ನಾನು ಭಾಳ ಜನರು ನೋಡೇನಿ, ದೇವ್ರ ಮೇಲೆ ನಂಬಿಕೆ ಇಟ್ಟವ್ರನ್ನ, ದೇವ್ರ ದರ್ಶನ ಮಾಡೋರನ್ನ. ಅದು ಯಾಕೆ ಮಾಡ್ಬೇಕಂದ್ರಪ್ಪ, ಒಂದು ದೇವಸ್ಥಾನ ಅಂದ್ರೆ ಮತ್ತು ದೇವ್ರಂದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ನಮ್ದವ್ರಿಗೆ ನಂಬಿದವ್ರಿಗೆ ಅದಾನಂದವ್ರಿಗೆ ಅದಾರ, ಇಲ್ಲ ಅಂದವ್ರಿಗೆ ಇಲ್ಲ, ಅಷ್ಟೇ ವಿಷಯ, ಏನೂ ಇಲ್ಲ. ಇವಾಗ ನಾವು ಯಾವತ್ತೂ ಹೋಗಿ ದ ದೇವ್ರ ದರ್ಶನ ಮಾಡ್ತೀವಿ, ದೇವ್ರ ದೇವಸ್ಥಾನ ತಿರುಗಾಡ್ತೀವಿ ಅಂದ ತಕ್ಷಣ ನಮಗೇನು ಕೆಟ್ಟ ಆಗಲ್ಲ ಅಂತಲ್ಲ, ಅಥವಾ ನಾವು ಎಲ್ಲ ರೀತಿಯಿಂದ ಒಳ್ಳೆಯವ್ರಂತ ಅಲ್ಲ. ನಾವು ಒಂದು ಗೊತ್ತೋ ಗೊತ್ತಿಲ್ದಿರೋ ಗೊತ್ತಿಲ್ಲದೇನೋ ಹಲವಾರು ತಪ್ಪುಗಳನ್ನು ಮಾಡ್ತೀವಿ. ಒಂದು ಇನ್ನು ಮತ್ತೊಂದು ಕಡೆ ವಿಚಾರ ಮಾಡ್ಬೇಕಾದ್ರೆ ಯಾವತ್ತೂ ದೇವ್ರಿಗೆ ಹೋಗದೇ ಇರೋನೇ ಅವ್ನು ಒಳ್ಳೆ ಕರ್ಮಗಳನ್ನ ನಾವು ಮಾಡಿದ್ದಂದ್ರೆ ಅವ್ನಿಗೆ ಯಾವತ್ತೂ ಕೆಟ್ಟದಾಗಂಗಿಲ್ಲ. ನಮಗೆ ನಾವು ದೇವ್ರ ದರ್ಶನ ತೊಗೊತೀವೋ, ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವೋ ಅದೆಲ್ಲ ಸೆಕೆಂಡರಿ. ಮೊಟ್ಟ ಮೊದಲಿಗೆ ಏನಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ ಒಳ್ಳೆ ಕರ್ಮಗಳನ್ನ ಮಾಡ್ಬೇಕು. ನಮ್ಮ ಕರ್ಮ ಹೆಂಗೆ ಮಾಡ್ತೀವಲ್ಲ ಹಂಗೆ ನಮ್ಮ ಜೀವನ ಇರುತ್ತೆ. ಎಲ್ರಿಗೂ ನಮಸ್ಕಾರ. ಏನಂತಂದ್ರೆ ನಾನು ನಿಮಗೆ ಮೊದಲೇ ನೀನು amoghasiddeshwara ಮಠ ಮನೆ ಎಲ್ಲ ತಿರ್ಗಾಡೋದನ್ನಿ ಡ್ರಾಪ್ ಕೇಳ್ಕೊಂಡು ವಿತೌಟ್ ಮನಿ ಅಂತ ಹೇಳ್ಸಿಂದ. ನಾನು ಯಾಕೆ ಡ್ರಾಪ್ ಕೇಳ್ಕೊಂಡು ಡ್ರಾಪ್ ಕೇಳ್ಕೊಂಡು ತಿರ್ಗಾಡ್ತೇನೆ ಅಂದ್ರೆ ನನ್ನ ಹತ್ರ ಅಷ್ಟೊಂದು ತಿರ್ಗಾಡೋ ಅಷ್ಟು ದುಡ್ಡಿಲ್ಲ. ಮತ್ತು ಹಿಂಗೆ ಕಾರಣಕ್ಕೆ ನಾನು ಜಮಖಂಡಿಯಿಂದ ಇವಾಗ ಮಕ್ನಾಪುರಕ್ಕೆ ಹೊಂಟೀನಿ. ಜ ಮುಂದೆ ಡ್ರಾಪ್ ಕೇಳ್ಕೊಂಡು ಬರ್ಬೇಕಾದ್ರೆ ಜಮಖಂಡಿಯಿಂದ ಒಂದು ಕಿಲೋಮೀಟ್ರ್ ಮುಂದೆ ಬರಾಗ ಒಬ್ರು ಅಕ್ಕ ಯಾರೋ ನನ್ನ ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಎಲ್ಲ ಡ್ರಾಪ್ ಮಾಡಿದ್ರು ಸಾವಳಗಿವರೆಗೂ. ಸಾವಳಗಿಯಿಂದ ನಾನು ಮುಂದೆ ಒಂದು ಐದು ಕಿಲೋಮೀಟ್ರ್ ಇವಾಗ ನಡ್ಕೋತ ನಡ್ಕೋತ ಬರತ್ತೀನಿ. ಇನ್ನೂ ಇಲ್ಲಿವರೆಗೂ ಡ್ರಾಪ್ ಸಿಕ್ಕಿಲ್ಲ. ಇವನ್ ತಿಕೋಟಾಗ ಹೋಗಿ ತಿಕೋಟದಿಂದ ಮಕ್ನಾಪುರಕ್ಕೆ ಹೋಗ್ಬೇಕಾ. ಸೊ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಮತ್ತು ನನಗೆಲ್ಲನೂ ಇರಲಿ. ಯಾಕಂದ್ರೆ ನಾನು ಹೋಗಿ amoghasiddeshwara ಮಠ ಮನೆಗಳನ್ನು ಅಲ್ಲಿರ್ತಕ್ಕಂಥ ಇತಿಹಾಸ ಮತ್ತು ಎಲ್ಲ ದೇವಸ್ಥಾನದ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕತ್ತೀನಿ. ಭಾಗ ಭಾಗವನ್ನಾಗಿ ನೀವು ನೋಡಿ ನನಗೆ ಪ್ರೋತ್ಸಾಹಿಸ್ರಿ. ನಾನು ಸಾವಳಗಿಯಿಂದ ಅಡಿಹುಡಿವರೆಗೂ ನಡ್ಕೋತ ಬನ್ನಿ, ಯಾವುದೇ ಡ್ರಾಪ್ ಸಿಗಲಿಲ್ಲ. ಅಡಿಹುಡಿಯಿಂದ ಒಂದು ಕಿಲೋಮೀಟ್ರ್ ಮುಂದೆ ಬಂದಾಗ ಒಬ್ರು ಅನಾಗೊಳೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ತಂದು ಅಲ್ಲಿ ಡ್ರಾಪ್ ಮಾಡಿದ್ರು. ಕನ್ನಡಿಗರೇ, ಏನು ಸಮಾಚಾರ? ಈಗ ಮಧ್ಯಾಹ್ನ ಒಂದು ಗಂಟೆ ಆಗೈತಿ. ಇವತ್ತು ಮೊದಲನೇ ದಿನ. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಕಷ್ಟ ಏನೋ ಅನ್ಸಾಕತೈತಿ. ಭಾಳ ಖತರ್ನಾಕ್ ಬಿಸಿಲೈತಿ. ಬಿಸಿಲು ಅನ್ಕ ಏನು ಹೇಳಂಗಿಲ್ಲ. ಇನ್ನೂ ನಾ ಅರ್ಧ ಹಾದಿಗೆ ಬಂದೀನಿ ಇವತ್ತು. ಇವತ್ತಿಂದ ಹೋಗ್ಬೇಕಾದ್ರೆ ನಾ ಇವತ್ತು ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು, ಇನ್ನೂ ಅರ್ಧ ಹಾದಿಗೆ ಬಂದೀನಿ, ಇನ್ನೂ ಅರ್ಧ ಹಾದಿಗೆ ಹೋಗ್ಬೇಕು. ಡ್ರಾಪ್ ಹಂಗೆ ಸಿಗ್ಲತ್ತವು, ಡ್ರಾಪ್ ಸಿಗ್ಲಿಲ್ಲ ಅಂದ್ರೆ ನಡ್ಕೋತ ಬರಾಕತ್ತೀನಿ. ಬರ್ಬೇಕಾದ್ರೆ ಅಣ್ಣಗಳು ಹೇಳತ್ತರು, ನೋಡಪ್ಪಿ ಭಾಳ ಬಿಸಿಲೈತಿ, ನಡ ಭಾಳ ನಡ್ಯಾಕ ಹೋಗ್ಬೇಡ, ತೊಂದರೆ ಆಕೈತಿ, ಎಲ್ರಿ ನೆಳಾಕೊಂಡ್ರು ಗಾಡಿಗಳು ಸಿಕ್ಕೋ ಹೋಗೋದಾಕೈತಿ. ಗಾಡಿಗಳು ಸಿಗ್ತಾವಂತ ಹೇಳಿ ನಾವು ಕೂತಂದ್ರೆ ಇಲ್ಲೇ ಕುಂಡ್ರಬೇಕಾಗತ್ತೆ. ಹಂಗೆ ಸಣ್ಣಗೆ ಹೋಗ್ತಾ ಇರ್ತೀನಿ, ಗಾಡಿಗಳು ಬಂದ್ರೆ ಡ್ರಾಪ್ ಕೇಳ್ಕೊತ ಹೋಗ್ತಾ ಇರ್ತೀನಿ. ನೋಡ್ರಿ, ಖತರ್ನಾಕ್ ಬಿಸಿಲೈತಿ. ಈ ಸೈಡ್ ಅನ್ಕ ಒಟ್ಟ ಮಳೆ ಇಲ್ಲ. ನಾ ಬರ್ಬೇಕಾದ್ರೆ ಡ್ರಾಪ್ ಕೇಳ್ಕೊಂಡು ಬರ್ಬೇಕಾದ್ರೆ ಎಲ್ಲರನ್ನೂ ಕೇಳ್ಕೊತ ಬರಾಕತ್ತಿ. ದ್ರಾಕ್ಷಿ ಹಚ್ಚಾರ, ಸ್ವಲ್ಪ ನೀರಾವರಿ ಇದ್ದವ್ರಷ್ಟು ದ್ರಾಕ್ಷಿ ಹಚ್ಚಾರು. ಮಿಕ್ಕಿದ್ರೆ ಏನೂ ಇಲ್ಲ, ಎಲ್ಲ ಹಂಗೆ ಗಳೆ ಹೊಡೆದು ಬಿಟ್ಟಾರು.
ನಾ ಇವಾಗ ತಿಕೋಟಾಕ್ ಬಂದೀನಿ. ಆಗಲೇ ಗೊತ್ತಿಲ್ಲ, ಅದೇ ಟ್ಯಾಕ್ಟ್ರ ಅದ ನಾ ಮುಂದೆ ಬರ್ಬೇಕಾದ್ರೆ ಅದು ಹಂಗೆ ಬತ್ತ. ಅದೇ ಟ್ಯಾಕ್ಟ್ರ್ ಕೂತ್ ತಿಕೋಟವರೆಗೂ ಬಂದೀನಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ, ಇವಾಗ ಐವತ್ತು ಕಿಲೋಮೀಟ್ರ್ ಬಂದಿನು. ಇನ್ನು ಮುಂದೆ ಇಲ್ಲಿ ಐವತ್ತು ಕಿಲೋಮೀಟರ್ ತನಕ ಏನು ಬಂದಿಲ್ಲ. ಇನ್ನು ಮುಂದೆ ಹೋಗೋದು ಭಾಳ ಕಷ್ಟ ಐತಿ, ಯಾಕಂದ್ರೆ ಇದು ಸ್ವಲ್ಪ ಅರ್ಗಾಡಿದ್ದಂಗೆ ಐತಿ, ಸಣ್ಣ ಸಣ್ಣ ಊರುಗಳಿಲ್ಲ. ಅಲ್ಲಿ ಕಾಕ ಹೊಂಟಾರ ನೋಡ್ರಿ. ಇಲ್ಲಿವರೆಗೂ ನನಗೆ ಅವರೇ ಡ್ರಾಪ್ ಮಾಡಿದ್ರು, ಒಂದು ನಾಲ್ಕೈದು ಕಿಲೋಮೀಟ್ರ್ ಡ್ರಾಪ್ ಮಾಡಿದ್ರು. ನಾ ಡ್ರಾಪ್ ಕೇಳಿದಾಗ ತಮ್ಮ ಎಲ್ಲಿ ಹೊಂಟಿ ಏನಾಗೈತಿ ಅಂತ ಕೇಳಿದ್ರು. ಮಕ್ನಾಪುರಕ್ಕೆ ಹೊಂಟೇನ್ರಿ ನೀ, ಹಿಂಗೆ ಯಾಕೆ ಮತ್ತೆ ಅಂತ ಕೇಳಿದಾಗ, ಇಲ್ರಿ ನಾ ಮಟ್ಟ ಮನೆ ತಿರ್ಗಾಡತ್ತನು, ನಾನು ಇದ್ದಕ್ಕಂಥ ಇದ್ದಿರ್ತಕ್ಕಂಥ ವಿಷಯ ಹೇಳಿದಾಗ ಅವ್ರನ್ನ ಏನು ಹೇಳಿದ್ರಪ್ಪ ಅಂತಂದ್ರೆ, ನಂತರ ಅವ್ರಿಗೆ ಒಂದು ಇಬ್ಬರು ಮೂರು ಜನ ದೇವ್ರಿಗೆ ಹೊಂಟಿವಿ ಅಂತ ಹೇಳ್ಸಿಂದ ಹೇಳಿ ಅಥವಾ ನಡ್ಕೊಂತ ಹೊಂಟಿವಿ ಅಂತ ಹೇಳಿ ರೊಕ್ಕ ಎಲ್ಲ ಕಳ್ದ ಅಂತ ಹೇಳಿ ಡ್ರಾಪ್ ಕೇಳ್ಕೊಂಡು ಮುಂದೆ ಹೋಗಿ ರೊಕ್ಕ ಇಸ್ಕೊಂಡಾರಂತ. ಹೋಗಿ ಮುಂದಿನ ವರ್ಷದಾಗ ದಾರು ಕುಡ್ದಾರಂತ. ಸೊ ಹೀಗೆ ಮಾಡ್ತಾರೆ. ದಯವಿಟ್ಟು ಈ ರೀತಿ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅವರಿಗೆ ಡ್ರಾಪ್ ಕೇಳ್ಕೊಂಡು ದುಡ್ಡು ಇಸ್ಕೊಂಡು ನಿಮ್ಮ ಚೈನಿಗೋಸ್ಕರ ಆ ರೀತಿ ದುಡ್ಡು ಇಸ್ಕೊಳತ್ರಂದ್ರೆ ಇವಾಗ ನಂತರ ಎಷ್ಟೊಂದು ಜನ ಹೋಗ್ತಿರ್ತಾರೆ ಒಳ್ಳೆ ಕೆಲ್ಸಕ್ಕೆ ಅಥವಾ ಹೆಂಗೆ ಹೋಗ್ತಿರ್ತಾರಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ. ಮತ್ತು ಜನರಲ್ಲಿ ಇರ್ತಕ್ಕಂಥ ದೇವ್ರದ ನಂಬಿಕೆ ಕಡಿಮೆ ಆಗುತ್ತೆ. ಈ ಜನರ ಮೇಲೆ ಇರ್ತಕ್ಕಂಥ ಪ್ರೀತಿ, ನಂಬಿಕೆ ಅಥವಾ ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು ಅಂತಕ್ಕಂಥದ್ದು ಪ್ರೀತಿ ಏನಿರುತ್ತಲ್ಲ, ಮನೋಭಾವನೆ, ಅದು ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಯಾರು ಹಂಗೆ ಮಾಡಕ್ಕೆ ಹೋಗಬೇಡ್ರಿ. ಹಾಂ, ವಿಷಯ ಏನಂದ್ರೆ ನನಗೆ ಕಂಡಾಪಟ್ಟೆ ಫುಲ್ ಹಸು ಆಗ್ಯಾವು. ಇಲ್ಲಿ ಮಾವಿನಕಾಯಿ ಅದಾವು. ಸೊ ಯಾರೆಲ್ಲ ಹೇಳಿ ತೊಗೋಬೇಕಂದ್ರೆ ಹರ್ಕೊಂತೀನಿ. ಈ ವಿಡಿಯೋ ನೋಡ್ರಿ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ, ಹಸು ಆಗ್ಯಾವು. ಇವೇ ತಿನ್ಕೊಂತ ಹಸು ನೀಗಿಸ್ಕೊಂತ ಹೋಗೋದ ಅಷ್ಟೇ. ಹಾಂ ಆ ಮ್ಯಾಲ ಕಂಡಾಪಟ್ಟಿ ಬಿಸಿಲ ಸ್ವಲ್ಪ ಕಾವಾಗತೈತಿ, ನಾವು ಇಟ್ಟು ಕೆಟ್ಟ ಉಳಿಯೋದಲ್ಲ, ಅದೇನು ಹೇಳಂಗಿಲ್ಲ. ಹಾಂ, ಆಗೈತಿ ನಾಲ್ಕು ಗಂಟೆ ಆಗೈತಿ. ಈಗ ಇಲ್ಲಿ ತನ ಹೈವೇ ತಕ ಬರಾಕತ್ತೀನಿ, ಮ್ಯಾಲ ಹೈವೇ ಹೈ ಮೇಲೆ ಬರ ಹೈವೇ ಮೇಲೆ ಬರಾಕತ್ತೀನಿ. ಆ ಕಾರಣಕ್ಕಾಗಿ ಗಾಡಿಗಳು ಸಿಗ್ತಿದ್ವು, ಡ್ರಾಪ್ ಕೇಳ್ಕೊಂಡು ಬನ್ನಿ. ಇವಾಗ ನಾನು ಇರೋದಿಲ್ಲಿ ಅರ್ಗಾಡ್ದಾಗ. ಅರ್ಗಾಡ್ದಾಗ ಅಂದ್ರೆ ಎಲ್ಲಪ್ಪ ಅಂದ್ರೆ ಎಲ್ಲ ಹೊಲ್ದಾಗ ನಡ್ಬರ್ಕ ನಡ್ಬರ್ಕೊಂಡು ಹೊಂಟಿನಿ. ಇಲ್ಲಿ ಯಾವುದೇ ರೀತಿ ಗಾಡಿಗಳು ಬರಲ್ಲ. ಇಲ್ಲಿಂದ ಆರು ಕಿಲೋಮೀಟ್ರ್ ಮುಮ್ಮೇಟ್ ಕೊಡೈತೆ, ನಡ್ಕೊಂತ ಹೋಗ್ಬೇಕಾ ನೋಡ್ರಿ. ಇವಾಗ ಟೈಮ್ ಎಲ್ಲ ನಾಲ್ಕು ಗಂಟೆ ಆಗೈತಿ. ಇಲ್ಲೆಲ್ಲ ಚಿಟಿ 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 ಮಳಿ ಬರಾಕತ್ತೈತಿ ಈ ಕಡೆ. ನಾ ಇಲ್ಲಿ ಫುಲ್ ಅಂತ ಹೇಳಿ ಆಡ್ಕೊಂಡನು. ಸೊ ನಾವು ಸೋಲೋ ಟ್ರಾವೆಲ್ ಇಷ್ಟೆಲ್ಲ ಕಷ್ಟ ಇರ್ತಾವು, ಒಂಥರ ಖುಷಿ ಇರ್ತೈತಿ, ಇನ್ನೊಂದ್ ಕಡೆ ದುಃಖ ಇರ್ತೈತಿ. ಛತ್ರಿನೂ ತಂದೆಲ್ಲ ಅಡ್ಕೊಳಕ. ಸೊ ಇಲ್ಲಿ ಅಡ್ಕೊಂಡನು, ಮಳಿ ಇನ್ನೇನು ಕಮ್ಮಿ ಆಗೈತಿ. ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಐತಿ ಮುಮ್ಮೆಟ್ ಗುಡ್ಡ, ಇಲ್ಲಿ ಸಂಜೆ ಐತಿ. ಅಲ್ಲಿ ಹೋಗ್ಕೊಂಡು ಒಂದು ಅರ್ಧ ತಾಸು ಆಕೈತಿ. ಸೊ ಅದಕ್ಕೆ ನೀವೆಲ್ಲರೂ ಇಷ್ಟೆಲ್ಲ ಕಷ್ಟಪಡ್ತೀರಾ, ಆ ಕಾರಣಕ್ಕಾಗಿ ನೀವು ಸ್ವಲ್ಪ ನನಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೀವು ಅಷ್ಟೇ ನನಗೆ ಸಪೋರ್ಟ್ ಮಾಡ್ರಿ ಅಂದ್ರೆ ಇನ್ನೂ ನಾನು ಟ್ರಾವೆಲ್ ಮಾಡೋಕೆ ಇನ್ನೂ ಹೆಮ್ಮೆ ಅನಿಸ್ತದ. ಇನ್ನೂ ಹೊಸ ಹೊಸ ಪ್ಲೇಸ್ಗಳನ್ನು, ಹೊಸ ಹೊಸ ದೇವಸ್ಥಾನಗಳನ್ನ ನಿಮ್ಗೆ ತೋರಿಸ್ತಾನು. ನೋಡ್ತೀರಿ ಮಳಿ ಬರತೈತಿ. ಇಲ್ಲಿದ ಅಲ್ಲಿ ಮುಮ್ಮೆಟ್ ಗುಡ್ಡ ಕಾಣತೈತಿ ನೋಡ್ರಿ. ಅದ ಅದೇ ಮುಮ್ಮೆಟ್ ಗುಡ್ಡ, ಅದೇ ನನ್ನ ಅಪ್ಪನ ಸನ್ನಿಧಿ. ಇನ್ನೊಂದಿನ ಸ್ವಲ್ಪ ಚಿಟಿ ಚಿಟಿ ಮಳೆ ಆಗೈತಿ. ಆ ಮಳೆ ಆಗಿರೋ ಕಾರಣದಿಂದ ಮೊನ್ನರ ಇಟ್ಟು ಬರೀ ವಾಸನೆ ಬರತೈತ್ಲೆ ಯಪ್ಪ ಅನ್ಸತ್ತೆ. ಎಲ್ರಿ ತಿಂದ ತಿನ್ನ ತಿನ್ಬೇಕು ಅನ್ಸೈತಿ ಮೊನ್ನೆ. ನಿಮಗೂ ಹಂಗೆ ಅನಿಸ್ತಿರ್ಬೇಕಲ್ಲ.
ಇಲ್ಲಿ ಹೋಗು ಮುಂಜೆ ಮ- ಎಲ್ಲ ವಿಡಿಯೋ ಒಳಗೆ ಹೇಳಿನ ಹೆಂಗೆ ಹೆಂಗೈತೆ ಎಕ್ಸ್ಪೀರಿಯನ್ಸ್ ಹೆಂಗಿಲ್ಲ ಅಂತ ತಿಳಿಸಿಂದ. ಸೊ ಮತ್ತೊಂದು ಏನಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಆಯ್ತು. ಇವಾಗ ಐದೂವರೆ ಎಲ್ಲ ಆಗೈತಿ. ಮುಂಜಾನೆ ನಾ ಆ, ಹತ್ತು ಹತ್ತುವರೆ ಗಂಟೆಗೆಲ್ಲ ಬಂದೀನಿ. ಐದರ ತನಕ ಇಲ್ಲಿ ಬಂದೀನಿ ನಾ ಡ್ರಾಪ್ ಕೇಳ್ಕೊಂಡೆ. ಸೊ ಎಲ್ಲರೂ ನೀವು ಪ್ರೋತ್ಸಾಹ ಇರಲಿ ನನಗೆ. ಮತ್ತು ಇಲ್ಲಿ ಅಮೋಘಸಿದ್ಧ ಮುತ್ಯ ಸ್ವಲ್ಪ ಚರಿತ್ರೆ ಇಲ್ಲಿ ಆದ್ರೆ ಹೇರೋ ಹಿರಿಯರನ್ನ ಕೇಳ್ಕೊಂಡು ಅಥವಾ ಆ ದೇವಸ್ಥಾನದ ವಿಡಿಯೋ ಎಲ್ಲಾನು ಪದ್ಧಸ್ರಿ ಮಾಡಿ ಮುಂದಿನ ಭಾಗ ಭಾಗದಾಗ್ತಾನು ಎಲ್ಲರೂ ನೋಡ್ಕೋತೀರಿ. ಎಲ್ಲರೂ ಪ್ರೋತ್ಸಾಹ ಇರಲಿ. ಜೈ ಶ್ರೀರಾಮ್.